ಹರಿ ನಾರಾಯಣ ಹರಿಹೋ ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿಹೋ ಹರಿ ಕೇಶವ ಹರಿ ಗೋವಿಂದ ಹರಿ ನಾರಾಯಣ ಹರಿಹೋ ಹರಿ ಕೇಶವ ಹರಿ ಗೋವಿಂದ ಹರಿ ನಾರಾಯಣ ಹರಿ ಹೋ ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಹೋ ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಹೋಮಾಲಿ ಮೊರಲಿ ಧಾರಿ ಗೋವರ್ಧನ ವನಮಾಲಿ ಮುರಲಿಧಾರಿ ಗೋವರ್ಧನ ಗಿರಿವರಧಾರಿ ನಾಕನ ಚೋರಿ ಗೋಪಿ ಮನಹಾರಿ నిత నిత కన చోరీ గోపీ మనద హరి నారాయణ హరి ఓ హరి సుందర నంద హరి నారాయణ హరి ఓ కేశవ హరి గోవింద హరి నారాయణ హరి ఓం హరి కేశవ హరి గోవింద హరి నారాయణ హరి ఓ ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓ ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓ